ನಟ Darshan ಜೈಲೂಟ ಹೋಗ್ತಾ ಇಲ್ಲ, ಮನೆ ಊಟಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೈಕೋರ್ಟ್ ಮೊರೆ ಹೋಗಿದ್ರು. ಆದ್ರೆ ಸದ್ಯ ಅವ್ರಿಗೆ ಜೈಲೂಟವೇ ಫಿಕ್ಸ್ ಎಂಬಂತೆ ಕಾಣಿಸ್ತಾ ಇದೆ. ಇನ್ನಷ್ಟು ದಿನ ಹೈಕೋರ್ಟ್ನಲ್ಲಿ ಇತ್ಯರ್ಥವಾಗಿಲ್ಲ Darshan ಅವರ ಅರ್ಜಿ. ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮೊರೆ ಹೋಗೋದಕ್ಕೆ ಹೈಕೋರ್ಟ್ ಈಗ ಸೂಚನೆ ಕೊಟ್ಟಿದೆ. ಜುಲೈ 27ರ ಒಳಗೆ ಅರ್ಜಿ ಇತ್ಯರ್ಥಕ್ಕೆ ಸೂಚನೆಯನ್ನ ಕೊಟ್ಟಿರೋದ್ರಿಂದ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಈ ಬಗ್ಗೆ ಮತ್ತೆ ವಾದವನ್ನ ಮಾಡಬೇಕಾಗತ್ತೆ. ಯಾವ ಕಾರಣಕ್ಕಾಗಿ ಅವ್ರಿಗೆ ಮನೆ ಊಟದ ವ್ಯವಸ್ಥೆಯನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಮತ್ತೆ ಅಲ್ಲಿ ವಾದ ಪ್ರತಿವಾದ ಆಗುತ್ತೆ. ಸದ್ಯಕ್ಕೆ ಇವತ್ತಿನ ಹೈಕೋರ್ಟ್ನಲ್ಲಿ ಆದಂತಹ ವಿಚಾರಣೆಯ ಸಂದರ್ಭದಲ್ಲೂ ಕೂಡ ಅವ್ರಿಗೆ ಕೊಡೋದು ಸೂಕ್ತ ಅಲ್ಲ ಅಂತ ವಾದವನ್ನ ಮಾಡಲಾಗಿತ್ತು. ಮತ್ತಷ್ಟು ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ಮುರಳೀಧರಿಂದ. ಮುರಳಿ, ಯಾಕೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಇದನ್ನ ಕಳಿಸಲಾಗಿದೆ, ಯಾಕೆ ಹೈಕೋರ್ಟ್ನಲ್ಲಿ ಇತ್ಯರ್ಥ ಆಗಲಿಲ್ಲ?
ದಿವ್ಯಾ, ಏನಂದ್ರೆ ಹೈಕೋರ್ಟ್ ನಲ್ಲಿ ಈ ಅರ್ಜಿಯನ್ನ ಕೈಗೆತ್ತಿಕೊಂಡ ಸಂದರ್ಭದಲ್ಲಿ ನ್ಯಾಯಾಧೀಶರು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಯಾಕಂದ್ರೆ ನಾನು ಇವಾಗ ಯಾವ್ದಾದ್ರು ಮಧ್ಯಂತರ ಆದೇಶವನ್ನ ಕೊಟ್ರೆ ಇನ್ನುಳಿದ ಕೈದಿಗಳು ಮತ್ತೆ ಇನ್ನುಳಿದ ಆರೋಪಿಗಳೇನಿರ್ತಾರೆ, ವಿಚಾರಣೆ ಆರೋಪಿಗಳೇನಿರ್ತಾರೆ, ಅವ್ರಿಗೂ ಕೂಡ ಇದೇ ಅಪ್ಲಿಕೇಬಲ್ ಆಗುವಂತ ಸಾಧ್ಯತೆಗಳಿರ್ತವೆ. ಅವ್ರಿಗೂ ಕೂಡ ಇದೇ ಅನ್ವಯ ಆದ್ರೆ ಎಲ್ಲರೂ ಕೂಡ ನಾಳೆ ಅರ್ಜಿಯನ್ನ ಹಾಕೊಂಡು ಹೈಕೋರ್ಟ್ಗೆ ಬರ್ತಾರೆ. ಹೈಕೋರ್ಟ್ಗೆ ಬರುವಂತದ್ದು ಸೂಕ್ತ ಅಲ್ಲ. ನೀವು ಇದನ್ನ ಮ್ಯಾಜಿಸ್ಟ್ರೇಟ್ ಕೋರ್ಟ್ ನಲ್ಲಿ ಒಂದು ಇತ್ಯರ್ಥವನ್ನ ಮಾಡ್ಕೊಳ್ಳಿ. ಅರ್ಜಿ ಏನಾದ್ರೂ ಮ್ಯಾಜಿಸ್ಟ್ರೇಟ್ ಕೋರ್ಟ್ ನಲ್ಲಿ ಏನಾದ್ರೂ ಅದರ ಬಗ್ಗೆ ಸಮಸ್ಯೆಗಳಾದ್ರೆ ಅಥವಾ ಅದನ್ನ ಅವಕಾಶವನ್ನು ಮಾಡ್ಕೊಡ್ಲಿಲ್ಲ ಅಂದ್ರೆ ನೀವು ಮತ್ತೆ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಬಹುದು ಅಂತೇಳಿ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿರುವಂತದ್ದು. ಜೊತೆಗೆ ನಾಳೆ ಅರ್ಜಿಯನ್ನ ಸಲ್ಲಿಕೆ ಮಾಡಬೇಕು. ಅರ್ಜಿಯನ್ನ ಸಲ್ಲಿಕೆ ಮಾಡಿದ ಬಳಿಕ ಅದಕ್ಕೆ ಆಕ್ಷೇಪಣೆಯನ್ನ ಸಲ್ಲಿಸಲಿಕ್ಕೂ ಕೂಡ SPP ಅವರಿಗೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಯಾಕಂದ್ರೆ Darshan ಅವರು ಆರೋಗ್ಯದಲ್ಲಿ ಸಮಸ್ಯೆಗಳಿದಾವೆ ಅನ್ನೋದ್ರ ಬಗ್ಗೆ ಒಂದಷ್ಟು ಉಲ್ಲೇಖವನ್ನ ಮಾಡಿದ್ದಾರೆ. ಜೊತೆಗೆ ಅದಕ್ಕೆ ಆಕ್ಷೇಪಣೆ ಎತ್ತದ ಸಂದರ್ಭದಲ್ಲಿ ಇದುವರೆಗೂ ಕೂಡ Darshan ಅವರಿಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳಿಲ್ಲ ಅಂತೇಳಿ ಆಕ್ಷೇಪಣೆಯನ್ನ ಮಾಡಿರುವಂತದ್ದು. ಎರಡೂ ಕಡೆ ವಾದ ಪ್ರತಿವಾದನ ಆಲಿಸೋದ್ಕಿಂತ ಹೆಚ್ಚಾಗಿ ಜಡ್ಜ್ ಇದನ್ನ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ ಇತ್ಯರ್ಥವನ್ನ ಮಾಡ್ಕೊಳ್ಬೇಕು ಅಂತೇಳಿ ಸೂಚನೆಯನ್ನ ಕೊಟ್ಟು ಇದನ್ನ ಈ ಇಡೀ ಪ್ರಕರಣ ಏನಿತ್ತು ಅಂದ್ರೆ ಊಟದ ವಿಚಾರಕ್ಕೆ ಪ್ರಕರಣ ಏನಿತ್ತು ಅದನ್ನ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಈಗ ವರ್ಗಾವಣೆಯನ್ನ ಮಾಡಿರುವಂತದ್ದು. ದಿವ್ಯಾ.
Thank you Murali ನಿಮ್ಮೆಲ್ಲ ಮಾಹಿತಿಗೆ.
ಇನ್ನು ಕೊಲೆ ಕೇಸ್ನಲ್ಲಿ ನಟ Darshan ಜೈಲು ಪಾಲಾಗಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ Darshan ಅವರನ್ನ ಭೇಟಿಯಾಗಿದ್ದಾರೆ ನಿರ್ದೇಶಕ ತರುಣ್ ಅವರು. Darshan ಗೆ ಜ್ವರ ಇದ್ದು ಸ್ವಲ್ಪ ರಿಕವರಿ ಆಗಿದ್ದಾರೆ. ನನ್ನ ಮದುವೆ ಡೇಟ್ ಫಿಕ್ಸ್ ಮಾಡಿದ್ದೆ Darshan ಅವರು. ಅಂದರೆ ಸೋನಾಲ್ ಜೊತೆಗೆ ತರುಣ್ ಅವ್ರದ್ದು ಮದುವೆ ಫಿಕ್ಸ್ ಆಗಿದೆ. ಜೈಲಿನಲ್ಲಿ ಅವಕಾಶ ಇಲ್ಲದೆ ಇರುವ ಹಿನ್ನೆಲೆಯಲ್ಲಿ ಮದುವೆ ಆಮಂತ್ರಣವನ್ನು Darshan ಅವರಿಗೆ ಕೊಡ್ಲಿಕ್ಕೆ ಆಗಲಿಲ್ಲ. ಅವರೇನು ತಪ್ಪು ಮಾಡಿಲ್ಲ, ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ತರುಣ್ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. Darshan ಭೇಟಿ ಬಳಿಕ ನಿರ್ದೇಶಕ ತರುಣ್ ಸುಧೀರ್ ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಹುಷಾರಿರಲಿಲ್ಲ, ಈಗ is better.
Viral fever ಅಂತ ಹೇಳ್ತಿದ್ರು ಸರ್.
ಕ್ಲೈಮೇಟ್ ಇದೆಲ್ಲದಕ್ಕೋಸ್ಕರ ರಿಕವರ್ ಆಗ್ತದೆ, is better. ಯಾವಾಗಲೂ ನಾನು ಯಾವ ಸ್ಮೈಲಲ್ಲಿ ನೋಡಿ ರಿಯಾಕ್ಟ್ ಮಾಡ್ತಿದ್ದೆ, ಅದೇ ಒಂದು ಸ್ಮೈಲಲ್ಲಿ ಅದೇ ಹೇಳಿದ್ರು. ಅವ್ರಿಗಿಂತ ನಮಗೆ ಒಳಗೆ ವೀಕ್ ಆಗಿದ್ದೀವಿ ನಾವು ಕಂಪ್ಯಾರಿಟಿವ್ಲಿ. ಬೇಸಿಕ್ಲಿ ಹೇಗಿದ್ದಾರೆ ಅವ್ರ ಹೆಲ್ತು ಅದ್ರ ಬಗ್ಗೆನೇ ಚರ್ಚೆ ಆಗಿದ್ದು. ಏನಿಲ್ಲ ಮಗನೇ, ಆರಾಮಾಗಿದ್ದೀನಿ, ಸ್ವಲ್ಪ ಜ್ವರ ಇತ್ತು, ಇವಾಗ ಬೆಟರ್ ಆಗ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ ಅನ್ನೋ ಥರನೇ ಹೇಳೋದು ಅಷ್ಟೇ. ಬೇಸಿಕ್ಲಿ ಅದೇ ಅದ್ರ ಬಗ್ಗೆನೇ ಮಾತಾಡೋದು ಹೊರತು ಇನ್ನೇನಿಲ್ಲ.
ಸರ್, ತಮ್ಮ ಮದುವೆ ಬಗ್ಗೆ.
ಅದು ಅವ್ರಿಗೆ ಮುಂಚೆನೇ ಗೊತ್ತಿದ್ದು ವಿಷಯನೇ. ಸೊ ಅದು ನನ್ನ ಮನಸ್ಸಲ್ಲಿ ತೊಳಲಾಟ ಇತ್ತು. ಅವರು ಯಾವುದೇ ಕಾರಣಕ್ಕೂ ನೀನು ಡೇಟ್ ಚೇಂಜ್ ಮಾಡಬಾರ್ದು, ಏನಿದೆ ನೀನು ಆ ಡೇಟಲ್ಲೇ ಮಾಡ್ಕೋ, ನಾನು ಬರ್ತೀನಿ ಆರಾಮಾಗಿ.
renukaswamy ಕೊಲೆ ನಡೆದು 38 ದಿನಗಳೇ ಕಳೆದು ಹೋಯಿತು. ಆದರೆ ಕೊಲೆಗೆ ಕಾರಣವಾದ renukaswamy ಚಾಟಿಂಗ್ ಡೀಟೇಲ್ಸ್ ಪೊಲೀಸರಿಗೆ ಇನ್ನೂ ಸಿಕ್ಕಿಲ್ಲ. renukaswamy ಮಾಡಿದ್ದ ಎನ್ನಲಾದಂತಹ ಅಶ್ಲೀಲ ಮೆಸೇಜ್, ಅಶ್ಲೀಲ ಫೋಟೋಗಳ ರಿಟ್ರೀವ್ ಮಾಡಲು ತನಿಖೆಯನ್ನ ಮುಂದುವರೆದಿದೆ. renukaswamy ಉಪಯೋಗಿಸಿದಂತಹ ಇನ್ಸ್ಟಾಗ್ರಾಮ್, ವಾಟ್ಸ್ಆಪ್ ಡೇಟಾ ಸಂಗ್ರಹಕ್ಕಾಗಿ ಪೊಲೀಸರು ನಕಲಿ ಸಿಮ್ ಪಡೆದು ದತ್ತಾಂಶ ರಿಟ್ರೀವ್ ಮಾಡುವ ಕೆಲಸಕ್ಕೆ ಮುಂದಾಗಿದ್ದಾರೆ. Renukaswamy social media data retrieve ಮಾಡಲು ಪ್ರತ್ಯೇಕ ಅಧಿಕಾರಿ ನೇಮಕವನ್ನ ಮಾಡಲಾಗಿದೆ. ಎಟಿಸಿ ಇನ್ಸ್ಪೆಕ್ಟರ್ ಮಹೇಶ್ ಅವರ ಹೆಗಲಿಗೆ ಡೇಟಾ ರಿಟ್ರೀವ್ ಜವಾಬ್ದಾರಿಯನ್ನು ವಹಿಸಲಾಗಿದೆ. renukaswamy ಇನ್ಸ್ಟಾಗ್ರಾಮ್, ವಾಟ್ಸ್ಆಪ್ ಡೇಟಾ ಸಂಪೂರ್ಣ ರಿಟ್ರೀವ್ ಮಾಡಲು ಸೂಚನೆಯನ್ನು ಕೊಡಲಾಗಿದೆ.